ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಇಸಾಂಪುರ್ ಮಕ್ಕಳು ನಾವು ಈಗ ಅಂಕಿಗಳಲ್ಲಿರುವ ಅತ್ಯಂತ ದೊಡ್ಡ ಸಂಖ್ಯೆ ಮತ್ತು ಅತ್ಯಂತ ಚಿಕ್ಕ ಸಂಖ್ಯೆ ಬಗ್ಗೆ ಹೇಳುತ್ತೇವೆ.
ಒಂದು ಅಂಕಿಯ
ಅತ್ಯಂತ ದೊಡ್ಡ ಸಂಖ್ಯೆ ಒಂಬತ್ತು.
ಅತ್ಯಂತ ಚಿಕ್ಕ ಸಂಖ್ಯೆ ಒಂದು.
ಎರಡು ಅಂಕಿಯ
ಅತ್ಯಂತ ದೊಡ್ಡ ಸಂಖ್ಯೆ ತೊಂಬತ್ತೊಂಬತ್ತು.
ಅತ್ಯಂತ ಚಿಕ್ಕ ಸಂಖ್ಯೆ ಹತ್ತು.
ಮೂರು ಅಂಕಿಯ ಅತ್ಯಂತ ದೊಡ್ಡ ಸಂಖ್ಯೆ ಒಂಬೈನೂರ ತೊಂಬತ್ತೊಂಬತ್ತು.
ಅತ್ಯಂತ ಚಿಕ್ಕ ಸಂಖ್ಯೆ ನೂರು. ನಾಲ್ಕು ಅಂಕಿಯ
ಅತ್ಯಂತ ದೊಡ್ಡ ಸಂಖ್ಯೆ ಒಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು.
ಅತ್ಯಂತ ಚಿಕ್ಕ ಸಂಖ್ಯೆ ಸಾವಿರ.
ಐದು ಅಂಕಿಯ ಅತ್ಯಂತ ದೊಡ್ಡ ಸಂಖ್ಯೆ ಒಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು.
ಅತ್ಯಂತ ಚಿಕ್ಕ ಸಂಖ್ಯೆ ಹತ್ತು ಸಾವಿರ. ಆರು ಅಂಕಿಯ
ಅತ್ಯಂತ ದೊಡ್ಡ ಸಂಖ್ಯೆ ಒಂಬತ್ತು ಲಕ್ಷದ ತೊಂಬತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು.
ಅತ್ಯಂತ ಸಣ್ಣ ಸಂಖ್ಯೆ ಹತ್ತು ಒಂದು ಒಂದು ಲಕ್ಷ.
ಏಳು ಅಂಕಿಯ
ಅತ್ಯಂತ ದೊಡ್ಡ ಸಂಖ್ಯೆ ತೊಂಬತ್ತೊಂಬತ್ತು ಲಕ್ಷದ ತೊಂಬತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತಾರು.
ಅತ್ಯಂತ ಅತ್ಯಂತ ಚಿಕ್ಕ ಸಂಖ್ಯೆ ಹತ್ತು ಲಕ್ಷ.
ಒಂದು ಅಂಕಿಯ
ಅತ್ಯಂತ ದೊಡ್ಡ ಸಂಖ್ಯೆ ಒಂಬತ್ತು.
ಅತ್ಯಂತ ಚಿಕ್ಕ ಸಂಖ್ಯೆ ಒಂದು.
ಎರಡು ಅಂಕಿಯ
ಅತ್ಯಂತ ದೊಡ್ಡ ಸಂಖ್ಯೆ ತೊಂಬತ್ತೊಂಬತ್ತು.
ಅತ್ಯಂತ ಚಿಕ್ಕ ಸಂಖ್ಯೆ ಹತ್ತು.
ಮೂರು ಅಂಕಿಯ ಅತ್ಯಂತ ದೊಡ್ಡ ಸಂಖ್ಯೆ ಒಂಬೈನೂರ ತೊಂಬತ್ತೊಂಬತ್ತು.
ಅತ್ಯಂತ ಚಿಕ್ಕ ಸಂಖ್ಯೆ ನೂರು. ನಾಲ್ಕು ಅಂಕಿಯ
ಅತ್ಯಂತ ದೊಡ್ಡ ಸಂಖ್ಯೆ ಒಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು.
ಅತ್ಯಂತ ಚಿಕ್ಕ ಸಂಖ್ಯೆ ಸಾವಿರ.
ಐದು ಅಂಕಿಯ ಅತ್ಯಂತ ದೊಡ್ಡ ಸಂಖ್ಯೆ ಒಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು.
ಅತ್ಯಂತ ಚಿಕ್ಕ ಸಂಖ್ಯೆ ಹತ್ತು ಸಾವಿರ. ಆರು ಅಂಕಿಯ
ಅತ್ಯಂತ ದೊಡ್ಡ ಸಂಖ್ಯೆ ಒಂಬತ್ತು ಲಕ್ಷದ ತೊಂಬತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು.
ಅತ್ಯಂತ ಸಣ್ಣ ಸಂಖ್ಯೆ ಒಂದು ಲಕ್ಷ.
ಏಳು ಅಂಕಿಯ
ಅತ್ಯಂತ ದೊಡ್ಡ ಸಂಖ್ಯೆ ತೊಂಬತ್ತೊಂಬತ್ತು ಲಕ್ಷದ ತೊಂಬತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತಾರು.
ಅತ್ಯಂತ ಚಿಕ್ಕ ಸಂಖ್ಯೆ ಹತ್ತು ಲಕ್ಷ.
ಧನ್ಯವಾದಗಳು.